ಸರ್, ಈ ತಿರುಪತಿ ವಿವಾದ ಆದ್ಮೇಲೆ ತುಪ್ಪ ಏನು ಹೆಚ್ಚಿಗೆ ಉತ್ಪಾದನೆ ಆಗ್ತಾ ಮಾರಾಟ ಆಗ್ತೈತಾ ಹೆಂಗೆ ಅಂತ ಸರ್?
ಮಾರಾಟ ಆಗ್ತದೆ ಕರ್ನಾ ಕೆ ಎಂ ಎಫ್ ರಾಜ್ಯದಲ್ಲಿ.
ಈಗ
ನೋಡ್ರಿ, ನಮ್ಮಲ್ಲಿ ಇವತ್ತು ಹತ್ತು ಸಾವಿರ ಮೆಟ್ರಿಕ್ ಟನ್ ತುಪ್ಪ ಸ್ಟಾಕ್ ಇದೆ, ಬೆಣ್ಣೆ ಸ್ಟಾಕ್ ಇದೆ ನಮ್ಮ ಹತ್ರ. ಓಕೆ, ನಾವು ಇವತ್ತು ತಿರುಪತಿಯವರು ಎಷ್ಟು ಕೇಳ್ತಾರೆ ಅಷ್ಟು ತುಪ್ಪನ ಕೊಡೋಕ್ಕೆ ನಾವು ತಯಾರಿದ್ದೀವಿ. ಒಂದು ಹೌದು, ಈಗ ಮೊನ್ನೆ ಅಲ್ಲಿರ್ತಕ್ಕಂಥ I A S ಅಧಿಕಾರಿಗಳು ಮತ್ತು ರಾಜ್ಯ ಸ ಅಲ್ಲಿರ್ತಕ್ಕಂಥ ಆಂಧ್ರ ಸರ್ಕಾರದಿಂದ ನಮಗೆ ಮೇಲೆ ಬಂದಿದೆ.
ಕೇಳಿದಾರ ಸರ್ ಈಗ?
ದೂರವಾಣಿ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಮಾತಾಡಿದ್ದಾರೆ. ಇನ್ನು ನಾಲ್ಕು ಸಾವಿರ ಮೆಟ್ರಿಕ್ ಟನ್ ತುಪ್ಪವನ್ನು ನೀವೇ ಸಪ್ಲೈ ಮಾಡಬೇಕು, ಇನ್ಮೇಲೆ ನಾವು ನಂದಿನಿ ತುಪ್ಪನೇ ತೋಳ್ತೀವಿ ಅಂಥೇಳಿ ಅವರು ನಮ್ಮ ಅಧಿಕಾರಿಗಳ ಜೊತೆಗೆ ಮಾತುಕತೆ ಆಗಿದೆ. ಇನ್ನು ನಾಲ್ಕು ಸಾವಿರ ಟನ್ ತುಪ್ಪ ಏನು ಬೇಡಿಕೆ ಇದೆ, ನಾವು ಅದನ್ನು ಸಪ್ಲೈ ಮಾಡೋಕ್ಕೆ ತಯಾರಿದ್ದೀವಿ. ಒಂದು. ಎರಡನೇದು, ಮೊನ್ನೆ ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ Siddaramaiah ನವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಮುಜರಾಯಿ ಇಲಾಖೆಗೆ ಒಳಪಟ್ಟಂಥ ದೇವಸ್ಥಾನಗಳು ಎಷ್ಟಿದಾವೆ, ಎಲ್ಲ ದೇವಸ್ಥಾನಗಳಿಗೆ ಇವತ್ತು ದೇವಸ್ಥಾನಕ್ಕೆ ಅಭಿಷೇಕದಿಂದ ಹಿಡಿದು ಪಂಚಾಮೃತದಿಂದ ಹಿಡಿದು ತುಪ್ಪದ ದೀಪ ಹಚ್ಚೋದ್ರ ಜೊತೆಗೆ ಅದ್ರ ಜೊತೆಗೆ ಅಲ್ಲಿ Laddu ತಯಾರಿಕೆ ಇರ್ಬೋದು, ಅಲ್ಲಿ ಪ್ರಸಾದ ತಯಾರಿಕೆ ಇರ್ಬೋದು. ಸೊ ಎಲ್ಲ ದೇವಸ್ಥಾನಕ್ಕೆ ನಂದಿನಿ ತುಪ್ಪವನ್ನೇ ಬಳಕೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ Siddaramaiah ಸಾಹೇಬರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಮ್ಮ ಕೆ ಎಮ್ ಎಫ್ನ ಮತ್ತು ನಮ್ಮ ಹದಿನೈದು ಒಕ್ಕೂಟದ ಪರವಾಗಿ ಮತ್ತು ವಿಶೇಷವಾಗಿ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ ಏನು ನಮ್ಮ ಹೈನುಗಾರಿಕೆ ಹಾಲು ಉತ್ಪಾದಕರಿದ್ದಾರೆ, ಆ ಇಪ್ಪತ್ತೇಳು ಇಪ್ಪತ್ತೆಂಟು ಲಕ್ಷ ಹಾಲು ಉತ್ಪಾದಕರ ಪರವಾಗಿ ಸರ್ಕಾರಕ್ಕೆ ಸನ್ಮಾನ್ಯ Siddaramaiah ನವರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ರೈತರ ಪರವಾಗಿ ಸಲ್ಸಕ್ಕೆ ಬಯಸ್ತೀನಿ.
ಬೇಡಿಕೆ ಬೇಡಿಕೆ ಹೆಚ್ಚಾದಂತೆ ಉತ್ಪಾದನೆ ಕೂಡ ಜಾಸ್ತಿ ಆಗುತ್ತೆ ತುಪ್ಪ.
ನೋಡಿ, ಈಗ ರಾಜ್ಯ ಸರ್ಕಾರ ಏನು ಆದೇಶ ಹೊರಡಿಸಿದೆ, ಅವು ಇಂಡೆಂಟ್ ಬರ್ಬೇಕು ನಮಗೆ. ಈಗ ಯಾವ ದೇವಸ್ಥಾನಗಳಿಗೆ ಎಷ್ಟೆಷ್ಟಿಂದ ಇಂಡೆಂಟ್ ಬರಬೇಕು, ಡೈರೆಕ್ಟಾಗಿ ನಮಗೆ ಕೆ ಎಮ್ ಎಫಿಗೆ ಬರಲ್ಲ, ಅವೆಲ್ಲ ನಮ್ಮ ಯೂನಿಯನ್ಗಳು ಬರುತ್ತೆ. ಅದ್ರ ಜೊತೆಗೆ ಅವರಿಗೆ ಸಂಬಂಧಪಟ್ಟಂಥ ಹತ್ತಿರದಲ್ಲಿರ್ತಕ್ಕಂಥ ನಮ್ಮ ಶಾಪ್ಗಳೇನಿದ್ದಾವೆ, ನಂದಿನಿ ಕೆ ಎಮ್ ಎಫ್ ಶಾಪ್ಗಳಿರ್ಬೋದು, ನಮ್ಮ ಪಾರ್ಲರ್ ಇರ್ಬೋದು, ನಮ್ಮ ಡೀಲರ್ಗಳಿಗೆ ಇಂಡೆಂಟ್ ಬರುತ್ತೆ. ಆ ಇಂಡೆಂಟಿಗೆ ಅನುಗುಣವಾಗಿ ನಮ್ಮ ಕರ್ನಾಟಕದ ಹಿಂದೂ ದೇವಾಲಯಗಳಿಗೆ ಎಷ್ಟು ಇಂಡೆಂಟ್ ಬರುತ್ತೆ ಅಷ್ಟು ತುಪ್ಪವನ್ನು ಕೊಡೋಕ್ಕೆ ನಾವು ಸನ್ನದ್ಧರಾಗಿದ್ದೀವಿ. ಆ ಒಂದು ಪ್ರೊಕ್ಯೂರ್ಮೆಂಟ್ ಮಾಡ್ತಕ್ಕಂಥ ಕೆಪಾಸಿಟಿ ನಮ್ಮಲ್ಲಿದೆ. ನಮ್ಮಲ್ಲಿ ಈಗ ಸದ್ಯಕ್ಕೆ ಹತ್ತು ಸಾವಿರ ಮೆಟ್ರಿಕ್ ಟನ್ ತುಪ್ಪ ಮಾಡ್ತಕ್ಕಂಥ ಬೆಣ್ಣೆ ನಮ್ಮ ಹತ್ರ ಸ್ಟಾಕ್ ಇದೆ.
ಸರ್, ಈಗ ಹಾಲಿನ ದರನ
ಸರ್, ಈಗ sir K M F K M F ವಾಹನಗಳಿಗೆ ಜಿ ಪಿ ಎಸ್ ಕನೆಕ್ಟ್ ಮಾಡ್ರಿ ಅಂತಲ್ಲ, ಯಾಕೆ ಸರ್?
ಈಗ ನೋಡಿ, ನಮ್ಮ ಎಮ್ ಡಿ ಅವರಿಗೆ ನಿನ್ನೆ ನಮ್ಮ ಜನರಲ್ ಬಾಡಿ ಸಭೆ ಆದಮೇಲೆ ನಾನು ನಮ್ಮ ಎಮ್ ಡಿ ಅವರಿಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ದೀನಿ. K M F M D ಅವರಿಗೆ ಎಲ್ಲ ಹದಿನೈದು ಒಕ್ಕೂಟದ ಎಮ್ ಡಿಗಳಿಗೆ ಒಂದು ಪತ್ರನೂ ಬರೀರಿ, ರಾಜ್ಯ ಸರ್ಕಾರ ಈ ರೀತಿ ಆದೇಶ ಹೊರಡಿಸಿದೆ, ಎಲ್ಲ ಹಿಂದೂ ದೇವಾಲಯಗಳಿಗೆ ಮತ್ತು ಎಲ್ಲ ದೇವಸ್ಥಾನಕ್ಕೆ ನಂದಿನಿ ತುಪ್ಪವನ್ನು ಬಳಕೆ ಮಾಡಬೇಕಂತೇಳಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಸೊ ಆ ಹಿನ್ನೆಲೆಯಲ್ಲಿ ನೀವು ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಇನ್ಮೇಲೆ. ಯಾಕಂದರೆ ಈಗ ಇಡೀ ದೇಶದ ಕಣ್ಣು ನಮ್ಮ ನಂದಿನಿ ಬ್ರ್ಯಾಂಡ್ ಮೇಲೆ ಇದೆ ಇವತ್ತು. ಯಾಕಂದರೆ ನಮ್ಮ ನಂದಿನಿ ತುಪ್ಪ ಪ್ಯೂರಿಟಿನಲ್ಲಿ ನಂಬರ್ ಒನ್. ಇವತ್ತು ನಾವು ಹಿಂದೆ ಹಳ್ಳಿಗಳಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹಳ್ಳಿಗಳಲ್ಲಿ ನಾವು ಯಾವ ರೀತಿ ಆಕಳ ಹಾಲು, ಎಮ್ಮೆ ಹಾಲನ್ನು ತೆಗೆದು ನಾವು ಹಾಲನ್ನು ಬಿಸಿ ಮಾಡಿ, ಹೆಪ್ಪು ಮಾಡಿ, ಮೊಸರು ಮಾಡಿ, ಅದನ್ನು ಮಜ್ಜಿಗೆ ಮಾಡಿ, ಅಲ್ಲಿ ಮಜ್ಜಿಗೆಯಲ್ಲಿ ಬರ್ತಕ್ಕಂಥ ಬೆಣ್ಣೆಯನ್ನು ಇಟ್ಟು ನಾವು ತುಪ್ಪವನ್ನು ಕಾಸಿದರೆ ಇಡೀ ಊರು ಘಮ ಘಮ ಅನ್ನೋದು ಹಿಂದೆ. ಆ ರೀತಿಯಾದಂಥ ಪ್ಯೂರಿಟಿ ತುಪ್ಪ ನಮ್ಮ ನಂದಿನಿ ತುಪ್ಪ. ಹಾಗಾಗಿ ನಮ್ಮ ನಂದಿನಿ ಬ್ರಾಂಡ್ ಮೇಲೆ ಇಡೀ ಕರ್ನಾಟಕ ರಾಜ್ಯದ ಜನತೆ ಅಷ್ಟೇ ಅಲ್ಲ, ಇಡೀ ದೇಶದ ಜನತೆ ಇವತ್ತು ವಿಶ್ವಾಸವನ್ನು ಇಟ್ಟಾರೆ ನಮ್ಮ ಬ್ರಾಂಡ್ ಮೇಲೆ. ಹಾಗಾಗಿ ವಿಶ್ವಾಸ ಇಟ್ಟಾರಲ್ಲ, ಹಾಗಾಗಿ ನಾನು ನಮ್ಮ ಎಮ್ ಡಿ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಹದಿನೈದು ಎಮ್ ಡಿಗಳಿಗೆ ಒಕ್ಕೂಟದ ಎಮ್ ಡಿಗಳಿಗೆ ಪತ್ರ ಬರೀರಿ, ನಮ್ಮ ಹದಿನೈದು ಒಕ್ಕೂಟಗಳಲ್ಲಿ ಏನು ತುಪ್ಪವನ್ನು ತಯಾರಾಗ್ತಾ ಇದೆ ಆ ಘಟಕಗಳಿಗೆ ಭೇಟಿಯನ್ನು ಕೊಡ್ರಿ ಅಂತ ಹೇಳಿದ್ದೀನಿ. ಕ್ವಾಲಿಟಿಯನ್ನು ಮೇಂಟೈನ್ ಮಾಡಬೇಕು. ಇಡೀ ದೇಶದ ಕಣ್ಣು ಇವತ್ತು ನಮ್ಮ ನಂದಿನಿ ಬ್ರಾಂಡ್ ಮೇಲೆ ಇದೆ. ಎಲ್ಲೂ ಕೂಡ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಬಾರ್ದು. ನಮ್ಮಲ್ಲಿ ಏನಾದರೂ ಕ್ವಾಲಿಟಿಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನೇರವಾಗಿ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡ್ತೀವಿ, ಇಲ್ಲಾಂದರೆ ಅವ್ರನ್ನ ಅವ್ರ ಮೇಲೆ ಕ್ರಮ ತೊಗೊಳ್ತೀವಿ ಅಂತೇಳಿ ಒಂದು ಆದೇಶವನ್ನು ಮಾಡಿದ್ದೀವಿ ಒಂದು. ಸೊ ಎರಡನೇದು, ಈಗ ನಮಗೆ ಮುನ್ನೂರ ಐವತ್ತು ಮೆಟ್ರಿಕ್ ಟನ್ ತುಪ್ಪ ಇವತ್ತೇನು ತಿರುಪತಿಗೆ ಹೋಗ್ತಾ ಇದೆ, ಆ ವೆಹಿಕಲಿಗೆ ನಾವು ಜಿ ಪಿ ಎಸ್ ಅನ್ನು ಹಾಕ್ತಾ ಇದ್ದೀವಿ. ಎರಡನೇದು, ಆ ತುಪ್ಪದ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಲೀಟ್ರ್ ತುಪ್ಪ ತೊಗೊಂಡು ಏನು ಟ್ಯಾಂಕರ್ ಹೋಗುತ್ತೆ ತಿರುಪತಿಗೆ, ಆ ಲಾಕನ್ನು ಓಪನ್ ಮಾಡ್ತಕ್ಕಂಥದ್ದು ನಮ್ಮ ಎಮ್ ಡಿ ಮತ್ತು ನಮ್ಮ ಮಾರ್ಕೆಟಿಂಗ್ ಡೈರೆಕ್ಟರ್ ಅವರಿಗೆ ಅವ್ರ ಫೋನಲ್ಲೇ ಇದು ಜಿ ಪಿ ಎಸ್ ಅನ್ನು ಅಳವಡಿಸ್ತೀವಿ. ಅವ್ರ ಫೋನಲ್ಲೇ ಅದು ಮೆಸೇಜ್ ಬರುತ್ತಲ್ಲ,
Coding coding
coding lock ಅಲ್ಲ ಇದು,
G P S tracker.
G P ಅಲ್ಲ ಅಲ್ಲ ಲೊಕೇಶನ್ ಅಲ್ಲ, ಓ ಟಿ ಪಿ ಬರುತ್ತಲ್ಲ, ಆ ಒ ಟಿ ಪಿ ಬಂದಮೇಲೆ ಇವ್ರು ನಮ್ಮಲ್ಲಿ ಆ ಒ ಟಿ ಪಿ ಕೊಟ್ಟ ಮೇಲೆ ಅಲ್ಲಿ ಓಪನ್ ಆಗಬೇಕು. ಆ ರೀತಿಯಾದಂಥ ಒಂದು ಸಿಸ್ಟಮನ್ನು ಮಾಡ್ತಾ ಇದೀವಿ. ಯಾಕಂದರೆ ಮಧ್ಯದಲ್ಲಿ ಏನೂ ಆಗಬಾರ್ದು ಅಂತೇಳಿ. ಯಾಕಂದರೆ ನಮ್ಮ ನಂದಿನಿ ಬ್ರ್ಯಾಂಡು ಇವತ್ತು ಬರೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಬರೀ ಈ ದೇಶದಲ್ಲಿ ಅಷ್ಟೇ ಅಲ್ಲ, ಹೊರದೇಶದಲ್ಲಿ ಕೂಡ ಇದೆ. ನಾವು ಅಧ್ಯಕ್ಷ ಆದಮೇಲೆ ತಮಗೆಲ್ಲ ಗೊತ್ತಿರ್ಬೋದು, ದುಬೈಲಿ ನಾವು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ, ನಾವು ಕತಾರಲ್ಲಿ ಮಾಡ್ತಾ ಇದ್ದೀವಿ, ಸೌದಿಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಬೇರೆ ಬೇರೆ ದೇಶಗಳಲ್ಲಿ ಕೂಡ ತುಪ್ಪದ ಬೇಡಿಕೆ ಭಾಳಷ್ಟಿದೆ. ಇವತ್ತು ಎಷ್ಟು ಬೇಡಿಕೆ ಇದೆ, ತಿರುಪತಿಯ ಬೇಡಿಕೆ ಎಷ್ಟಿದೆ, ಅಷ್ಟು ಬೇಡಿಕೆಗೆ ಫುಲ್ಫಿಲ್ ಮಾಡೋಕ್ಕೆ ನಾವು ತಯಾರಿದ್ದೀವಿ.
ಸರ್, ತಿರುಪತಿಯಲ್ಲಿ ಈಗ ಕಡಿಮೆ ರೇಟ್ ಬರೋದಕ್ಕೆ ನಾವು ಕೊಟ್ಟಿಲ್ಲ ಅಂತಿದ್ರೆ ಈಗ ಬಂದಿದೆ ಸರ್? ಕಡಿಮೆ ರೇಟ್ ಕೇಳ್ತಾ ಇದ್ರೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರಿ
ನಾವು ಇವತ್ತು ಕೂಡ ಒಂದು ಕೆ ಜಿ ತುಪ್ಪ ಕೊಟ್ಟರು, ಒಂದು ಟನ್ ಕೊಟ್ಟರು, ಎರಡು ಸಾವಿರ ಟನ್ ಕೊಟ್ಟರು, ಮೂರು ಸಾವಿರ ಟನ್ ಕೊಟ್ಟರು, ನಮ್ಮ ರೇಟ್ ಏನು ಬರು ನಮ್ಮ ರೇಟ್ ಏನಿದೆ ಆ ರೇಟಿಗೆ ನಾವು ತುಪ್ಪವನ್ನು ಕೊಡೋದು. ನಾವು ಅದಕ್ಕೆ ಒಂದು ರೂಪಾಯಿ ಕೂಡ ಕಡಿಮೆ ಕೊಡಲ್ಲ. ಯಾಕಂದರೆ ಇದು ರೈತರ ಸಂಸ್ಥೆ. ಇದರಲ್ಲಿ ಏನಾದರೂ ನಾವು ತುಪ್ಪದ ರೇಟಲ್ಲಿ ನಾವೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ನಾವು ರೈತರಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ನಮ್ಮ ರೇಟ್ ತೊಗೊಳಕ್ಕೆ ಅವ್ರು ತಯಾರಿದ್ದಾರೆ ಇವಾಗ, ಅದ್ರ ಬಗ್ಗೆ ಚರ್ಚೆ ಬೇಡ. ತಿರುಪತಿಯ ಟಿ ಟಿ ಡಿನವರು ಈಗ ಹೇಳಿದ್ದಾರೆ, ಇನ್ಮೇಲೆ ತಿರುಪತಿ ತುಪ್ಪ ನಾವು ತಿರುಪತಿಯಲ್ಲಿ ತಯಾರಾಗ್ತಕ್ಕಂಥ ಲಡ್ಡುನಲ್ಲಿ ನಂದಿನಿ ತುಪ್ಪನೇ ಬಳಕೆ ಮಾಡ್ತೀವಿ ಅಂತ. ನೋಡಿ, ನಮಗೆ ನಿಮಗೂ ನಮಗೆಲ್ಲರಿಗೂ ಭಾಳ ಒಂದು ದೊಡ್ಡ ಹೆಮ್ಮೆ. ಯಾಕಂದರೆ ಇವತ್ತು ಕರ್ನಾಟಕದ ಬ್ರ್ಯಾಂಡು ನಂದಿನಿ. ನಂದಿನಿ ಅಂದರೆ ನಮ್ಮ ಹೆಮ್ಮೆ, ನಮ್ಮ ನಂದಿನಿ. ನಮ್ಮ ಕರ್ನಾಟಕದ ನಂದಿನಿ ತುಪ್ಪ ಇವತ್ತು ತಿರುಪತಿ ಲಾಡುನಲ್ಲಿ ಬಳಸ್ತಾರೆ ಅಂದರೆ ನಮಗೊಂದು ದೊಡ್ಡ ಹೆಮ್ಮೆ ಅಲ್ಲ. ಸೊ ನಮ್ಮ ನಂದಿನಿ ತಿರುಪತಿಯಲ್ಲಿ ಘಮ ಘಮ ಅನಿಸುತ್ತೆ ಅಂದರೆ ನಮಗೂ ಭಾಳ ದೊಡ್ಡ ಹೆಮ್ಮೆ, ಭಾಳ ಸಂತೋಷ. ಸೊ ಹಾಗಾಗಿ ತಿರುಪತಿ ತಿಮ್ಮಪ್ಪನ ಸೇವೆ ಮಾಡೋಕ್ಕೆ ನಮಗೊಂದು ಅವಕಾಶ, ಆ ಸೇವೆ ಮಾಡೋಕ್ಕೆ ನಾವು ಕೆ ಎಮ್ ಎಫ್ನವರು ತಯಾರಿದ್ದೀವಿ.
ಯಾವತ್ತಿಂದ ಹೋಗುತ್ತೆ ಸರ್?
ಆಲ್ರೆಡಿ ಮುನ್ನೂರ ಐವತ್ತು ಟನ್ ಈಗ ಹದಿನೈದು ದಿವಸದ ಟ್ರಾನ್ಸ್ಪೋರ್ಟೇಷನ್ ನಡೀತಾ ಇದೆ. ಈಗಿನ ರಿವ್ಯಾಸ್ ಈಗ ಪ್ರಥಮವಾಗಿ ನಮಗೆ ಮುನ್ನೂರ ಐವತ್ತು ಮೆಟ್ರಿಕ್ ಟನ್ ಕೊಟ್ಟಿದ್ದರು ಪ್ರಥಮವಾಗಿ. ಈಗಿನ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಮೆಟ್ರಿಕ್ ಟನ್ನು ನಾವು ಮತ್ತೆ ನಿಮಗೆ ರಿವ್ಯಾಸ್ ನಾವು ಆರ್ಡ್ರನ್ನ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ತಿರುಪತಿ ಅವರು ಟಿ ಡಿ ಡಿನವರು ಎಷ್ಟು ಕೇಳ್ತಾರೆ ಅಷ್ಟು ತುಪ್ಪವನ್ನು ಕೊಡೋಕ್ಕೆ ನಾವು ತಯಾರಿದ್ದೀವಿ.
ಸರ್, ಈಗ ಹಾಲಿನ ಹಾಲಿನ ದರ ಏರಿಕೆ ಬಗ್ಗೆ ಏನಾದ್ರು CM ಅವರು ಲಾಸ್ಟ್ ಟೈಮ್ ಹೇಳಿದ್ರು ಸರ್, ಅದೇನಾದ್ರು
ಸರ್, ಹಾಲಿನ ಹಾಲಿನ ದರ ಮತ್ತೆ ಏರಿಕೆ ಮಾಡ್ತೀವಿ ಅಂತ ಹೇಳಿ ಪ್ರಸ್ತಾವನೆ ಸಲ್ಲಿಸಿರಂತೆ.
ನೋಡಿ, ಈಗ ಹಾಲಿನ ದರ ಏರಿಸ್ಬೇಕನ್ನೋದು ರೈತರ ಬೇಡಿಕೆ.
ಪ್ರಸ್ತಾಪ ಐತಾ ಅಂತ ಸರ್?
ಸೊ ಈ ಒಂದು ರೈತರ ಬೇಡಿಕೆಯನ್ನು ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ Siddaramaiah ಅವ್ರ ಮುಂದೆ ಇಟ್ಟಿದ್ದೀವಿ. ಸೊ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೆ ಎಮ್ ಎಫ್ ಅಧ್ಯಕ್ಷರು ಮತ್ತು ಒಕ್ಕೂಟದ ಎಲ್ಲ ಅಧ್ಯಕ್ಷರನ್ನ ಕರೆದು ಒಂದು ಸಭೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ರೈತರು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಸೊ ಹಾಗಾಗಿ ರೈತರ ಬೇಡಿಕೆ ಏನಿದೆ ಆ ಬೇಡಿಕೆನ ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಸರ್ಕಾರ ಮುಂದೆ ಇಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಏನು ತೀರ್ಮಾನ ಮಾಡ್ತಾರೆ, ಅವ್ರು ಯಾವತ್ತು ಸಭೆ ಕರೀತಾರೆ ಅವತ್ತು ನಾನು ನಿಮಗೆ ತಿಳಿಸ್ತೀನಿ.